ಇಪ್ಪತ್ತಾರರಲ್ಲಿ ತಮ್ಮ ಆಗುಹೋಗುಗಳು, ತಮಗೆ ಬೇಕಾಗಿರ್ತಕ್ಕಂಥ ಲಾಭ ನಷ್ಟಗಳು, ಜೊತೆಗೆ ಯಾವೆಲ್ಲ ಕೆಲಸ ಕಾರ್ಯಗಳಲ್ಲಿ ಏನೆಲ್ಲ ಲಾಭವಿದೆ, ಆ ಲಾಭ ನಷ್ಟ ಎಂಬತಕ್ಕಂಥದ್ದು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತಾ ಸರ್ವರಿಗೂ ಸಕಲರಿಗೂ ಸಹಿತ ಸನ್ಮಂಗಳ ಉಂಟಾಗಲಿ, ಪ್ರತಿಯೊಬ್ಬರ ಬದುಕಲ್ಲೂ ಸಹಿತ ಹೆಚ್ಚಿನ ಯಶಸ್ಸುಂಟಾಗಲಿ. ಎರಡು ಸಾವಿರದ ಇಪ್ಪತ್ತಾರು ಇನ್ನೇನು ಯುಗಾದಿ ಹತ್ತಿರ ಆಗ್ತಾ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಈಗ ಪ್ರಾರಂಭ ಆಗ್ತಾ ಇದೆ. ಇಪ್ಪತ್ತೈದು ಮುಗಿದು ಇಪ್ಪತ್ತಾರರ ಪ್ರಾರಂಭದಲ್ಲಿ ನಿಮ್ಮ ಅದೃಷ್ಟ ಎಂಬತಕ್ಕಂಥದ್ದು, ನಿಮ್ಮ ಕಾರ್ಯವೈಖರಿಗಳಂತಕ್ಕಂಥದ್ದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮೇಷದಿಂದ ಮೀನರಾಶಿವರೆಗೂ ಎಲ್ಲರಿಗೂ ಶುಭ ಉಂಟಾಗಲಿ ಅಂತ ಹೇಳ್ತೇನೆ. ಆದರೆ ಎಲ್ಲರಿಗೂ ಶುಭ ಉಂಟಾಗಲಿ ಅಂದರೆ ಎಲ್ಲರಿಗೂ ಒಳ್ಳೇದಾಗ್ಲಿಕ್ಕೆ ಆಗುವುದಿಲ್ವಲ್ಲ. ಅವರವರ ಜಾತಕಚಾರ ಪ್ರಕಾರ, ಅವರ ಗ್ರಹಸ್ಥಿತಿಗಳ ಪ್ರಕಾರ, ಗ್ರಹ ನಕ್ಷತ್ರಚಾರ ಪ್ರಕಾರ ಉಂಟಾಗ್ತಕ್ಕಂಥ ದೋಷಗಳಿಂದ ಮುಕ್ತರಾಗಬೇಕು. ಆ ದೋಷಗಳಿಂದ ದೂರ ಮಾಡಿಕೊಂಡಾಗಷ್ಟೇ ಅವರ ಫಲಾಫಲಗಳು ಸಿದ್ಧಿಯಾಗ್ತಕ್ಕಂತಹದ್ದು. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡೋದಾದರೆ ಮೇಷ, ವೃಷಭ, ಮಿಥುನ, ಈ ಮೇಷ, ವೃಷಭ, ಮಿಥುನ ಈ ರಾಶಿಗಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಜಾಗ್ರತೆ ಬೇಕು. ಯಾಕೆಂದರೆ ಪ್ರಸ್ತುತ ಇರತಕ್ಕಂಥ ಮೇಷರಾಶಿಯಲ್ಲಿ ರಾಹು ಇರೋದ್ರಿಂದ, ಕುಂಭರಾಶಿ ಶನಿ ಇರ್ತಕ್ಕಂಥದ್ರಿಂದ ಅಲ್ಲಿ ಸ್ವಲ್ಪ ಸಮಸ್ಯೆಗಳಂತಕ್ಕಂಥದ್ದು ಎದುರಾಗುತ್ತೆ. ಮೇಷ, ವೃಷಭ, ಮಿಥುನ ಒಂದು ಭಾಗ ಆದರೆ, ಇನ್ನು ಸಿಂಹ, ಕನ್ಯಾ, ತುಲ, ಸಿಂಹ, ಕನ್ಯಾ, ತುಲ ಇಲ್ಲಿ ಮತ್ತೊಂಥರ ಆಗುತ್ತೆ. ಆದರೆ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವರು ಮನಸ್ಸಿಗೆ ಶಾಂತಿ ನೆಮ್ಮದಿಯಿಂದ ಇರಬಹುದು. ಕಾರಣ ನಿಮ್ಮ ಜಾತಕದಲ್ಲಿ ಚಂದ್ರ ಇರ್ತಕ್ಕಂಥ ರೀತಿ ಹಾಗೆ. ಇನ್ನು ತುಲಾರಾಶಿ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಕೈ ಹಿಡ್ತಾ ಇದೆ. ಆದರೆ ರಾಜಯೋಗ ಅಂತಕ್ಕಂಥದ್ದು, ಯೋಗ ಫಲ ಎಂಬತಕ್ಕಂಥದ್ದು ತುಲಾರಾಶಿಯವರಿಗೆ ಕಂಡುಬರುತ್ತೆ. ಇನ್ನು ವೃಶ್ಚಿಕ ರಾಶಿ ಆರೋಗ್ಯನೂ ಬೇಕು, ವ್ಯವಹಾರನೂ ಬೇಕು. ಆದರೆ ಕೆಲಸ ಕಾರ್ಯಗಳಲ್ಲಿ ಮಾತ್ರ ಸಮಸ್ಯೆ ಎಂಬತಕ್ಕಂಥದ್ದಿದೆ. ನಿಷ್ಠೂರ ಮಾಡ್ತಕ್ಕಂಥವ್ರು ಜೊತೆಲೇ ಇರ್ತಾರೆ, ನಿಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗಲ್ಲ ಅವರು. ಅದಕ್ಕಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಜಾಗೃತರಾಗಿರಬೇಕು. ಇನ್ನು ಧನುರ್ರಾಶಿ, ಧನುರ್ರಾಶಿಯಲ್ಲಿರ್ತಕ್ಕಂಥವ್ರ ಹಣಕಾಸಿನ ವಿಚಾರ ಯಥೇಚ್ಛವಾಗಿದೆ. ಆದರೆ ವ್ಯವಹಾರ ಏನು ಮಾಡ್ತಿದ್ದೀವಿ ಅವ್ರಿಗೂ ಅರಿವಾಗಲ್ಲ, ಮತ್ತೊಬ್ಬರಿಗೂ ಗೊತ್ತಾಗಲ್ಲ. ಆದರೆ ಮೋಸ ಆಗೋದಿಲ್ಲ, ಧೈರ್ಯವಾಗಿ ತಾವು ಮುನ್ನಡೆಯಬಹುದು. ಏನೇ ಆದರೂ ಬರ್ತಕ್ಕಂತಹ ಯುಗಾದಿವರೆಗೂ ಮಾತ್ರ. ಇನ್ನು ಮಕರ, ಕುಂಭ, ಮೀನ, ಮಕರ, ಕುಂಭ, ಮೀನಕ್ಕಂತೂ ಹಣಕಾಸಿನ ವಿಚಾರ ಇರಲಿ, ವ್ಯವಹಾರಗಳಿರಲಿ, ಯಾವುದೇ ಕೆಲಸ ಕಾರ್ಯ ಆಗಿರಲಿ, ಅಂದುಕೊಂಡಿದ್ದನ್ನು ಸಗು ಸುಗಮವಾಗಿ ನಡೀಬೇಕಾದ್ರೆ ಮಕರ ಕುಂಭ ಸ್ವಲ್ಪ ಮಾತ್ರ. ಮೀನರಾಶಿಯಲ್ಲಿ ರಾಜಯೋಗ. ಏನೇ ಆದರೂ ವಿಶ್ವಮಾತೆ ಗೋಮಾತೆಯನ್ನು ಪ್ರತಿಯೊಬ್ಬರು ಸಹಿತ ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟ ಹಾಗೆ ವಿಶ್ವಮಾತೆ ಗೋಮಾತೆಯನ್ನು ಪ್ರಾರ್ಥನೆ ಮಾಡ್ತಾ, ಜನ್ಮ ಕೊಟ್ಟಂಥ ತಂದೆ ತಾಯಿ ಪಾದಮುಟ್ಟಿ ನಮಸ್ಕಾರ ಮಾಡಿ ಅವರ ಮಾರ್ಗದರ್ಶನದೊಂದಿಗೆ ನಮಗೆ ಎಷ್ಟೇ ಗೊತ್ತಿದ್ರು ಏನೇ ಗೊತ್ತಿದ್ರು ಗೊತ್ತಿದ್ದನ್ನು ಗೊತ್ತಿಲ್ಲ ಅಂತ ಹೇಳಿ ಮತ್ತಷ್ಟು ಕಲಿಯುವಂಥ ಒಂದು ಕ್ರಮಕ್ಕೆ ಮುಂದಾಗಿ ಹಿರಿಯರ ಆಶೀರ್ವಾದದೊಂದಿಗೆ ತಾವು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಬೋದು. ಮತ್ತೊಮ್ಮೆ ಮಗದೊಮ್ಮೆ ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಇಪ್ಪತ್ತಾರರ ಪ್ರಾರಂಭ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.